ಎಲ್ರಿಗೂ ನಮಸ್ಕಾರ, Loginnewzಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ಮಳೆ ಸಂತ್ರಸ್ತರಿಗೆ ಕಂಟ್ರೋಲ್ ರೂಂ ನಂಬರ್ ನೆರವು ಪಡೆಯಲು ಸಲಹೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ಅಧಿಕ ಮಳೆಯಾಗುತ್ತಿದ್ದು, ಕಬಿನಿ ಹಾಗೂ ನುಗ್ಗು ಜಲಾಶಯಗಳಿಂದ ನೀರನ್ನು ಹೊರಬಿಡಲಾಗಿದೆ. ಜಿಲ್ಲಾಡಳಿತ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದು, ಸಾರ್ವಜನಿಕರಿಗೆ ಏನಾದರೂ ಸಮಸ್ಯೆಯಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ತಾಲೂಕು ಕಚೇರಿಗಳ ಕಂಟ್ರೋಲ್ ರೂಂ ಸಂಪರ್ಕಿಸುವಂತೆ ಅಪರ ಜಿಲ್ಲಾಧಿಕಾರಿ ಶಿವರಾಜು ಮನವಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿಯ ಕಚೇರಿ ಸೊನ್ನೆ ಎಂಟು ಎರಡು ಒಂದು ಎರಡು ನಾಲ್ಕು ಎರಡು ಮೂರು ಎಂಟು ಸೊನ್ನೆ ಸೊನ್ನೆ ಹಾಗೂ ಸೊನ್ನೆ ಎಂಟು ಎರಡು ಒಂದು ಎರಡು ನಾಲ್ಕು ಎರಡು ಒಂದು ಸೊನ್ನೆ ಏಳು ಏಳು. ಇನ್ನು ಮೈಸೂರು ತಾಲೂಕು ನೋಡೋದಾದರೆ ಸೊನ್ನೆ ಎಂಟು ಎರಡು ಒಂದು ಎರಡು ನಾಲ್ಕು ಒಂದು ನಾಲ್ಕು ಎಂಟು ಒಂದು ಎರಡು. ನಂಜನಗೂಡು ಸೊನ್ನೆ ಎಂಟು ಎರಡು ಎರಡು ಒಂದು ಎರಡು ಎರಡು ಮೂರು ಒಂದು ಸೊನ್ನೆ ಎಂಟು. ನರಸೀಪುರ ಸೊನ್ನೆ ಎಂಟು ಎರಡು ಎರಡು ಏಳು ಎರಡು ಆರು ಸೊನ್ನೆ ಎರಡು ಒಂದು ಸೊನ್ನೆ. ಎಚ್ ಡಿ ಕೋಟೆ ಸೊನ್ನೆ ಎಂಟು ಎರಡು ಎರಡು ಎಂಟು ಎರಡು ಐದು ಐದು ಮೂರು ಎರಡು ಐದು. ಹುಣಸೂರು ಸೊನ್ನೆ ಎಂಟು ಎರಡು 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 ಐದು ಎರಡು ಒಂಬತ್ತು ಐದು ಒಂಬತ್ತು. ಪಿರಿಯಾಪಟ್ಟಣ ಸೊನ್ನೆ ಎಂಟು ಎರಡು ಎರಡು ಮೂರು ಎರಡು ಏಳು ನಾಲ್ಕು ಒಂದು ಏಳು ಐದು. ಸರಗೂರು ಸೊನ್ನೆ ಎಂಟು ಎರಡು ಎರಡು ಎಂಟು ಎರಡು ಒಂಬತ್ತು ಆರು ಒಂದು ಸೊನ್ನೆ ಸೊನ್ನೆ. ಕೆ ಆರ್ ನಗರ ಸೊನ್ನೆ ಎಂಟು ಎರಡು ಎರಡು ಮೂರು ಎರಡು ಆರು ಎರಡು ಮೂರು ಏಳು ಒಂದು. ಕೊನೆಯದಾಗಿ ಸಾಲಿಗ್ರಾಮ ಸೊನ್ನೆ ಎಂಟು ಎರಡು ಎರಡು ಮೂರು ಎರಡು ಎಂಟು ಮೂರು ಎಂಟು ಮೂರು ಮೂರು.